Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ತುಂಬ ದಿನಗಳಾದ ನಂತರ ಇವತ್ತು ನಾನು ನನ್ನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮೇ ಬಿ ಗೌರಿ ಹಬ್ಬದಲ್ಲಿ ನನ್ನ ವ್ಲಾಗನ್ನು ಹಾಕಿದ್ದು ಲಾಸ್ಟ್ ಅಂತ ಅನಿಸುತ್ತೆ. ಅದಾದಮೇಲೆ ನಾನು ಯಾವುದೇ ರೀತಿ ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕಾಗೇ ಇಲ್ಲ, ಯಾವುದೇ ರೀತಿ ವ್ಲಾಗ್ ಕೂಡ ಹಾಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಮೂರು ಕಾರಣಗಳಿದೆ. ಸೊ ಒಂದು ರೀಸನ್ ಬಂದು ಇವಾಗ ನಾನಿವತ್ತು ವೀಡಿಯೋ ಮಾಡ್ತಿರೋದು ಬಂದು ಮಂಗಳವಾರ ಅಕ್ಟೋಬರ್ 1, ಅಕ್ಟೋಬರ್ 2ನೇ ತಾರೀಕು ಏನದು ಮಹಾಲಯ ಅಮಾವಾಸ್ಯೆ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಆ ಹಬ್ಬವನ್ನು ಮಾಡ್ತೀವಿ. ಹಬ್ಬಕ್ಕೋಸ್ಕರ ತುಂಬಾ ಕ್ಲೀನಿಂಗ್ ಕೆಲಸ ಇರುತ್ತೆ. ಹಾಗಾಗಿ ಆ ಕೆಲಸದಲ್ಲಿ ನಾನು ಬ್ಯುಸಿ ಆಗಿದ್ದೆ. ಆ್ಯಂಡ್ ಇನ್ನೂ ಒಂದು ರೀಸನ್ ಬಂದು ಇವಾಗ ಏನದು ಹಾಫ್ ಇಯರ್ ಕಂಪ್ಲೀಟ್ ಆಗ್ತಾಯಿದೆ. ಸ್ಕೂಲ್ನಲ್ಲೂ ಕೂಡ ಫಸ್ಟ್ ಸೆಮಿಸ್ಟರ್ ಎಕ್ಸಾಮ್ ಎಲ್ಲ ನಡೀತಾ ಇದೆ. ಹಾಗಾಗಿ ಅದು ಕೂಡ ಒಂದು ರೀಸನ್ನು. ಮತ್ತು ನನ್ನ ಮಗನಿಗೂ ಕೂಡ ಎಕ್ಸಾಮ್ ನಡೀತಾ ಇದೆ. ಮಗನಿಗೆ ಎಕ್ಸಾಮ್ ನಡೀತಿದೆ, ಸ್ಕೂಲಲ್ಲಿ ಕೂಡ ಎಕ್ಸಾಮ್ ಆಗ್ತಾಯಿದೆ. ಹಾಗೆಯೇ ಹಬ್ಬದ ಕೆಲಸ ಇದೆಲ್ಲ ಆದ ನಂತರ ಇನ್ನೂ ಒಂದು ರೀಸನ್ ಇದೆ. ಆ ರೀಸನ್ ಏನು ಅಂತ ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ಗಳೇನು ಹಾಕ್ತೀನಲ್ಲ, ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ ಏನು ರೀಸನ್ ಅಂತ ಹೇಳಿಬಿಟ್ಟು. ಸೊ ಇವಾಗ ತುಂಬ ದಿನಗಳ ನಂತರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ಹಬ್ಬ ಇದೆ. ಇವತ್ತು ಆ್ಯಕ್ಚುಲಿ ಸ್ಕೂಲ್ ಇತ್ತು ನನಗೆ, ಬಟ್ ನಾನು ರಜಾ ತೊಗೊಂಡಿದ್ದೀನಿ. ಯಾಕಂದರೆ ನಾಳೆ ಹಬ್ಬ ಇರೋದ್ರಿಂದ ಸ್ವಲ್ಪ ಹಬ್ಬದ ಕೆಲಸ ಇನ್ನೂ ನನಗೆ ಕೆಲಸಗಳು ಬಾಕಿ ಇದ್ದಾವೆ, ಅದನ್ನು ಮುಗಿಸ್ಕೊಳ್ಳೋಣ ಅಂತ ಇವತ್ತು ನಾನು ರಜಾ ತೊಗೊಂಡೆ. ಸೊ ಇವತ್ತಿಂದಲೇ ನನಗೆ ದಸರಾ ಹಾಲಿಡೇ ಸ್ಟಾರ್ಟ್ ಅಂತ ಹೇಳ್ಬಹುದು. ಆ್ಯಕ್ಚುಲಿ ನಾಳೆಯಿಂದ ದಸರಾ ಹಾಲಿಡೇ ಸ್ಟಾರ್ಟ್ ಆಗುತ್ತೆ. ನಾಳೆಯಿಂದ ಈ ಮಂತ್ ಮೀನ್ಸ್ ಅಕ್ಟೋಬರ್ 20 ತನಕ ಕೂಡ ರಜಾ ಇರುತ್ತೆ. 21st school reopen ಆಗೋದು. ಬಟ್ ನಾನು ಇವತ್ತೇ ರಜೆ ತೊಗೊಂಡಿದ್ದೀನಿ. ಯಾಕಂದರೆ ನನಗೆ ಆಗಲೇ ಹೇಳ್ದಂಗೆ ಸ್ವಲ್ಪ ಪೆಂಡಿಂಗ್ ವರ್ಕ್ಗಳನ್ನ ಮುಗಿಸ್ಕೊಳ್ಳೋಣ ಅಂತೇಳಿ ರಜೆ ತೊಗೊಂಡಿದ್ದೀನಿ. ಹಾಗೆ ಇವಾಗ ಬೆಳಿಗ್ಗೆಯಿಂದ ಎದ್ದು ಸ್ವಲ್ಪ ಟಿಫನ್ನಿಗೆ ಇವತ್ತು ಚಿತ್ರಾನ್ನ ಮಾಡಿದ್ದೆ, ನಿಂಬೆಹಣ್ಣು ಚಿತ್ರಾನ್ನ ಮಾಡಿದ್ದೆ. ಸೊ ಚಿತ್ರಾನ್ನ ಎಲ್ಲ ಮಾಡಿಕೊಟ್ಟು ನನ್ನ ಮಗನಿಗೆ ಇವತ್ತು ಲಾಸ್ಟ್ ಎಕ್ಸಾಮ್ ಇದೆ, ಹಾಗಾಗಿ ಅವ್ನು ಸ್ಕೂಲ್ಗೆ ಹೋಗಿದ್ದಾನೆ. ಅವನನ್ನು ಸ್ಕೂಲಿಗೆಲ್ಲ ಕಳಿಸಿ ಮನೆ ಕೆಲಸ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಕಸ ಗುಡಿಸಿ, ಮನೆ ಒರೆಸಿ, ಬಾಗಿಲು ತೊಳೆದು, ಹಾಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಈ ಎಲ್ಲ ಕೆಲಸಗಳಾಗಿದೆ. ಸೊ ಇನ್ನೂ ಏನೇನು ಕೆಲಸ ಪೆಂಡಿಂಗ್ ಇದೆ ತೋರಿಸ್ತೀನಿ ಬನ್ನಿ. ಹಾಗೆ ನಾನು ಕೂಡ ಈಗಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ ನೋಡಿ, ಇನ್ನೂ ತಲೆನಲ್ಲಿರೋ ಬಟ್ಟೆ ತೆಗೆದೇ ಇಲ್ಲ. ಓಕೆ, ಕಿಚನ್ನಿಗೆ ಬಂದೆ. ಇದು ನಮ್ಮ ಕಿಚನ್ನಿನ ಒಂದು ವ್ಯೂ. ಕಿಚನ್ ಹೇಗಿದೆ ನೋಡ್ತಾ ಇದ್ದೀರಲ್ಲ. ಕಂಪ್ಲೀಟ್ ಕಿಚನನ್ನು ನಾನು ಫುಲ್ ಎಲ್ಲ ಇಲ್ಲಿದ್ದು ಎಲ್ಲ ಪಾತ್ರೆಗಳನ್ನ ತೆಗೆದಿದ್ದೆ. ಒಂದು ಶಾರ್ಟ್ಸನ್ನು ಹಾಕಿದೆ. ಶಾರ್ಟ್ಸಲ್ಲಿ ನಾನು ವೀಡಿಯೋನ ನೋಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಸೊ ಅದರಲ್ಲಿ ನೀವು ನೋಡಿರ್ತೀರ, ಕಂಪ್ಲೀಟ್ ಕಿಚನ್ ಎಲ್ಲನೂ ಖಾಲಿ ಮಾಡಿ ಇಲ್ಲಿರೋ ಪ್ರತಿಯೊಂದು ಪಾತ್ರೆಗಳನ್ನು, ಹಾಗೆ ಇಲ್ಲಿ ಅಟ್ಟದ ಮೇಲೆ ಕೂಡ ಸ್ವಲ್ಪ ಇಟ್ಟಿದ್ದೀನಿ ಪಾತ್ರೆಗಳು, ಅದನ್ನು ಎಲ್ಲ ಕೂಡ ತೆಗೆದು ಎಲ್ಲನೂ ವಾಶ್ ಮಾಡಿ ಮತ್ತೆ ಅದೇ ಜಾಗಕ್ಕೆ ಇವಾಗ ಅರೇಂಜ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಸೊ ಇದೆಲ್ಲ ಬಂದು ಏನು ಅಂತ ಹೇಳಿದ್ರೆ ಹಬ್ಬಕ್ಕೆ ಬೇಕಾಗಿರುವಂಥ ತಿಂಡಿಗಳನ್ನ ಮಾಡಿದ್ದೀನಿ. ಸೊ ತೋರಿಸ್ತೀನಿ ಬನ್ನಿ ಏನೇನು ತಿಂಡಿ ಆಗಿದೆ ಅಂತ. ಫಸ್ಟಿಗೆ ಇದು ಬಂದು ತೋರಿಸ್ತೀನಿ. ಇದು ಬಂದು ನಿಪ್ಪಟ್ಟು. ಸೊ ನಿಪ್ಪಟ್ಟು ಇಷ್ಟು ಮಾಡಿದ್ದೀನಿ ಹಬ್ಬಕ್ಕೆ ಅಂಥೇಳಿ. ಆ್ಯಂಡ್ ಹಾಗೇ ತೋರಿಸ್ತೀನಿ ಇದನ್ನು.
ಆ್ಯಂಡ್ ಇದು ಬಂದು ಇದರಲ್ಲಿ ಏನಿದೆಯಪ್ಪ ಅಂದರೆ ಚಕ್ಲಿ ಇದೆ. ಸೊ ಇದು ಚಕ್ಲಿಗಳು. ಇದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಸ್ಟಾರ್ಟಿಂಗ್ ಹಾಕೋವಾಗ ಸ್ವಲ್ಪ ಇದು ಪುಡಿ ಪುಡಿ ಆಗಿಬಿಡುತ್ತಲ್ಲ, ಅದನ್ನು ನಾವು ತಿನ್ನೋದಿಲ್ಲ. ಹಾಗಾಗಿ ಈ ಥರ ಕವರ್ನಲ್ಲಿ ಕಟ್ಟಿದ್ದನ್ನು ಹಾಕಿದ್ದೀನಿ. ಇದು ಒಂದು ಕೋಡ್ಬಳೆ ಏನಂತ ಹೇಳಿದರೆ ಚಕ್ಲಿ ಇದು ಕೊನೆ ಒರಳಲ್ಲಿ ಉಳ್ಕೊಳ್ಳುತ್ತಲ್ಲ, ಅದ್ರಲ್ಲಿ ಮತ್ತೆ ನಾವೇನು ಚಕ್ಲಿ ಪ್ರೆಸ್ ಮಾಡೋಕ್ಕಾಗಲ್ಲ, ಅದನ್ನು ಸುಮ್ಮನೆ ಹೀಗೆ ಒಂದು ಕೋಡ್ಬಳೆ ಥರ ಮಾಡಿ ಹಾಕಿದ್ದೀನಿ. ಸೊ ಇದು ಇಷ್ಟು ಚಕ್ಲಿ ಆದರೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಒಂದು ನಿಮಿಷ, ಇದು ಚಿಕ್ಕಿನ ಉಂಡೆ, ಎಳ್ಳೆಲ್ಲ ಹಾಕಿ ಮಾಡ್ತಾರಲ್ಲ ಅದು ಚಿಕ್ಕಿನ ಉಂಡೆ ಇಷ್ಟು ಮಾಡಿದ್ದೀನಿ. ಆ್ಯಂಡ್ ಹಾಗೆ ಇದು ಬಂದರೆ ಕಜ್ಜಾಯ. ಸೊ ಕಜ್ಜಾಯ ನಾನೇನು ಜಾಸ್ತಿ ಮಾಡಿಲ್ಲ, ಯಾಕಂದರೆ ಜಾಸ್ತಿ ತಿನ್ನಲ್ಲ ಯಾರು ನಮ್ಮ ಮನೇಲಿ ಕಜ್ಜಾಯನ. ಹಾಗಾಗಿ ನಾನು ಕಜ್ಜಾಯನ ಇಷ್ಟು ಮಾಡಿದ್ದೀನಿ. ಸೊ ಇದಿಷ್ಟು ಹಬ್ಬಕ್ಕೆ ನಾನು ಮಾಡಿರುವಂಥ ತಿಂಡಿಗಳು. ಹಾಗೆ ನಾಳೆ ಪೂಜೆಗೆ ಅಂಥೇಳಿ ನನ್ನ ಹಸ್ಬೆಂಡ್ ಹೂ ತಂದಿದ್ದಾರೆ. ಅದನ್ನು ಈ ಥರ ಒಂದು ಒದ್ದೆ ಬಟ್ಟೆನಲ್ಲಿ ಕಟ್ಟಿ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಬಿಸಿಲು ತುಂಬ ಜಾಸ್ತಿ ಇದೆ, ಫ್ರಿಜ್ನಲ್ಲಿ ಇಟ್ಟರೂ ಕೂಡ ಹೂವೇನಾದರೂ ಹಾಳಾಗ್ಬಿಡುತ್ತೇನೋ ಅಂಥೇಳಿ ಈ ಥರ ಒದ್ದೆ ಬಟ್ಟೆ ಮಾಡಿ ಇದನ್ನು ಫ್ರಿಜ್ಜಿಗೆ ಇಡ್ತೀನಿ ಇವಾಗ ನಾನು. ಮತ್ತು ಇನ್ನೇನು ಕೆಲಸ ಇದೆ ನೋಡಿ, ಒಂದು ರಾಶಿ ಪಾತ್ರೆ ತೊಳೆದಿದ್ದೀನಿ, ಇದನ್ನೆಲ್ಲ ಮತ್ತೆ ಅರೇಂಜ್ ಮಾಡಬೇಕು. ಹಾಗೆ ಇಲ್ಲಿ ತರಕಾರಿ ತೊಗೊಂಬಂದಿದ್ದಾರೆ, ನಾಳೆ ಹಬ್ಬಕ್ಕೆ ಏನೇನು ಬೇಕು ಅದನ್ನೆಲ್ಲ ಕೂಡ ಇದನ್ನೆಲ್ಲ ಇವಾಗ ಫ್ರಿಜ್ಗೆ ಅರೇಂಜ್ ಮಾಡಬೇಕು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಸದ್ಯಕ್ಕೆ ನನ್ನ ಲಿವಿಂಗ್ ಏರಿಯಾ ಏನಿದೆಯಲ್ಲ ಇದನ್ನೇ ನಾನು ಕಿಚನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಿಮಗೆಲ್ಲ ಗೊತ್ತು, ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ, ನಾವು ಹಬ್ಬದ ಟೈಮಲ್ಲಿ ಕ್ಲೀನಿಂಗ್ ಎಲ್ಲ ಶುರು ಮಾಡಿಕೊಂಡಾಗ ಕಿಚನಲ್ಲಿ ಏನು ಅಡುಗೆ ಎಲ್ಲ ಮಾಡೋದಿಲ್ಲ ಅಂಥೇಳಿ. ಹಾಗಾಗಿ ನಾನು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದಷ್ಟು ಏನೇನು ಅಡುಗೆ ಮಾಡೋಕ್ಕೆ ಬೇಕಾಗಿರೋ ರೈಸು ಅಥವಾ ಏನಾದರೂ ಗ್ರಾಸರೀಸು ಎಲ್ಲನೂ ಇಲ್ಲೇ ಹಿಂಗೆ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಈಗ ಇದನ್ನೆಲ್ಲ ಕ್ಲಿಯರ್ ಮಾಡಬೇಕು. ಸ್ವಲ್ಪ ಅಡುಗೆ ಸಾಂಬಾರು ಮಾಡಬೇಕು, ಹಾಗಾಗಿ ಸಾಂಬಾರೆಲ್ಲ ಮಾಡಿಬಿಟ್ಟು ಆಮೇಲೆ ಅದನ್ನು ಕ್ಲಿಯರ್ ಮಾಡ್ತೀನಿ. ಆ್ಯಂಡ್ ಹಾಗೆ ಇಲ್ಲಿ ನೋಡಿದ್ರೆ ನಮ್ಮ ಫ್ರಿಜ್ಜು ಬೆಡ್ರೂಮಲ್ಲಿದೆ. ಯಾಕಂದರೆ ಸ್ವಲ್ಪ ನಮ್ಮದು ಮನೆ ಚಿಕ್ಕದಾಗಿರೋದ್ರಿಂದ ನಾನು ಫ್ರಿಜ್ನ ತೊಗೊಂಬಂದು ಇಲ್ಲಿ ಇಟ್ಟಿದ್ದೀನಿ. ಸೊ ಫ್ರಿಜ್ಜನ್ನಂತೂ ನೀವು ನೋಡ್ತಾ ಇದ್ದೀರಾ, ಫ್ರಿಜ್ಜಲ್ಲಿ ಏನಿಲ್ಲ, ಕಂಪ್ಲೀಟ್ ಎಲ್ಲ ಖಾಲಿ ಮಾಡಿದ್ದೀನಿ. ಅಂದರೆ ಫ್ರಿಜ್ಜನ್ನು ಕಂಪ್ಲೀಟ್ ನಾನು ಡೀಪ್ ಕ್ಲೀನ್ ಮಾಡಿದ್ದೀನಿ, ಎಲ್ಲನೂ ಹೊರಗಡೆ ತೆಗೆದು ಎಲ್ಲನೂ ವಾಶ್ ಮಾಡಿ ಇಟ್ಟಿದ್ದೀನಿ. ಏನು ಸ್ವಲ್ಪ ಸ್ವಲ್ಪ ಇದ್ದಿದ್ದ ಐಟಮ್ಗಳನ್ನ ಮಾತ್ರ ಹಾಗೆ ಇಲ್ಲಿ ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರದನ್ನು. ಈಗ ಆ ಎಲ್ಲ ಬಾಕ್ಸ್ಗಳಿಗೆ ಏನು ತರಕಾರಿ ತೊಗೊಂಬಂದಿದ್ದಾರೋ ಅದನ್ನೆಲ್ಲನೂ ಅರೇಂಜ್ ಮಾಡಿ ಎತ್ತಿಡಬೇಕು. ಅದನ್ನೆಲ್ಲ ಹಾಕಿ ಇಟ್ಟ ನಂತರ ನೆಕ್ಸ್ಟು ಇನ್ನೂ ನಾನು ಹಬ್ಬಕ್ಕೆ ಈ ಎಲ್ಲ ತಿಂಡಿಗಳನ್ನ ಮಾಡಿದ್ದಾಯಿತು. ಬಟ್ ಇನ್ನೂ ಒಬ್ಬಟ್ಟನ್ನ ಮಾಡಿಲ್ಲ, ಅದೊಂದು ಒಬ್ಬಟ್ಟನ್ನು ಮಾಡ್ಕೋಬೇಕು. ಆ್ಯಂಡ್ ಹಾಗೆ ಪೂಜೆದಂತೂ ಏನೂ ರೆಡಿ ಆಗಿಲ್ಲ, ಪೂಜಾ ಮಂಟಪ ಏನು ಮುಟ್ಟೇ ಇಲ್ಲ, ಅದನ್ನು ಕೂಡ ಇವಾಗ ಕ್ಲೀನ್ ಮಾಡಬೇಕು. ಫಸ್ಟಿಗೆ ನಾನು ಒಬ್ಬಟ್ಟಿಗೆ ಹಿಟ್ಟನ್ನ ಮಾಡಿಟ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು ಆಮೇಲೆ ಒಬ್ಬಟ್ಟಿಗೆ ಹಿಟ್ಟನ್ನು ಮಾಡಿಟ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊತೀನಿ. ಅದಾದ ನಂತರ ಒಬ್ಬಟ್ಟನ್ನ ತಟ್ಕೋಬೋದು. ಸೊ ಫಸ್ಟ್ ಇವಾಗ ತರಕಾರಿಗಳನ್ನೆಲ್ಲ ಜೋಡಿಸ್ಬಿಡೋಣ, ಅದಾದ ನಂತರ ಮಿಕ್ಕಿದ ಕೆಲಸ ಶುರು ಮಾಡ್ಕೊತೀನಿ. ತುಂಬ ದಿನಗಳ ನಂತರ ನಾನು ವ್ಲಾಗ್ ಶುರು ಮಾಡ್ತೀನಿ, ನನ್ನ ಲೈಫ್ ಅಪ್ಡೇಟ್ನ ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದೀನಿ. ಸೊ ಮುಂದೆ ಏನಾಗುತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ, ನೋಡಿ. ನೀವು ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನೀವು ಯಾರಾದರೂ ಈ ಹಬ್ಬ ಮಾಡ್ತೀರಾ? ಹಬ್ಬ ಮಾಡಿದರೆ ನೀವು ನಮ್ಮ ಥರ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ತುಂಬ ಹಳೇ ಕಾಲದಿಂದ ಅವಾಗಿಂದ ಮಾಡ್ಕೊಂಡು ಬಂದಿರೋದು. ಸೊ ಹಾಗಾಗಿ ನಾವು ಕೂಡ ಇದನ್ನೆಲ್ಲ ಮಾಡಲೇಬೇಕು. ನಾನು ಸ್ಕೂಲಿಗೆ ಹೋಗೋದು, ಸ್ಕೂಲಿಂದ ಬರೋದು, ಅಲ್ಲಿಂದ ಬಂದು ಬಂದು ಸಾಯಂಕಾಲ ಟೈಮಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿಕೊಂಡು ಮಾಡಿಕೊಂಡು ಸದ್ಯಕ್ಕೆ ಇಷ್ಟು ಕೆಲಸ ಮುಗಿಸಿದ್ದೀನಿ. ಎಲ್ಲನೂ ಈ ಥರ ನೀಟಾಗಿ ಅರೇಂಜ್ ಮಾಡಿಟ್ಬಿಟ್ರೆ ನಾಳೆಗೆ ನಮಗೆ ಅಡುಗೆ ಮಾಡುವಾಗ ರಿಸ್ಕ್ ಅನಿಸಲ್ಲ, ಈಸಿ ಆಗುತ್ತೆ. ಇಲ್ಲ ಅಂದರೆ ಎಲ್ಲನೂ ಮತ್ತೆ ಎಲ್ಲಿ ಹುಡ್ಕೊಂಡು ಎಲ್ಲನೂ ಬಿಡಿಸ್ಕೊಂಡು ಕೂತ್ಕೊಂಡ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟಿಗೆ ಎಲ್ಲನೂ ನೀಟಾಗಿ ಅರೇಂಜ್ ಮಾಡಿ ಎತ್ತಿಟ್ಬಿಡೋಣ. ಹಾಗೆ ನಾನು ನಿಮ್ಮ ಜೊತೆ ಒಂದು ಗುಡ್ ನ್ಯೂಸ್ ಕೂಡ ಹಂಚ್ಕೋಬೇಕು. ಸಾಧ್ಯ ಆದರೆ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ಇಲ್ಲಾಂದರೆ ಅದನ್ನೇ ಸಪ್ರೇಟ್ ಒಂದು ವಿಡಿಯೋ ಕೂಡ ಮಾಡ್ತೀನಿ. ನಾನು ನಿಮಗೆ ಹೇಳ್ತೀನಿ ಏನಂತ ಗುಡ್ ನ್ಯೂಸ್. ಕಮೆಂಟ್ ಮಾಡಿ ನೋಡೋಣ ಏನಿರಬಹುದು ಅಂತ ಹೇಳಿ. ಓಕೆ, ಇದೆಲ್ಲ ಅರೇಂಜ್ ಮಾಡಿ, ಸುಮ್ಮನೆ ನಿಮಗೂ ಇದನ್ನೆಲ್ಲ ನೋಡೋಕೆ ಬೋರ್ ಆಗುತ್ತಲ್ಲ, ಅರೇಂಜ್ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಸೊ ಫೈನಲಿ ಎಲ್ಲ ಅರೇಂಜ್ ಮಾಡಿದ್ದಾಯಿತು. ಬೀನ್ಸು ಸದ್ಯಕ್ಕೆ ಅಂದರೆ ಹಬ್ಬಕ್ಕೆ ಎಷ್ಟು ಬೇಕೋ 1 ವೀಕ್ ಆಗುವಷ್ಟು ತಂದಿದ್ದಾರೆ. ಯಾಕಂದರೆ ಹಬ್ಬ ಆದಮೇಲೆ ಮತ್ತೆ ವಸ್ತುಡುಕಂತ ಮಾಡ್ತೀವಿ ನಾವು, ನಾನ್ ವೆಜ್ ಎಲ್ಲ ಮಾಡ್ತೀವಲ್ವ, ಹಾಗಾಗಿ ಸುಮ್ಮನೆ ತರಕಾರಿ ಖಾಲಿ ಆಗೋದಿಲ್ಲ, ಆಮೇಲೆ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಜಸ್ಟ್ 1 ಮಂತಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದಿದ್ದಾರೆ. ಇಲ್ಲಿ ಗೆಡ್ಡೆಕೋಸು ಮತ್ತು ತೊಂಡೆಕಾಯಿ ಇದೆ. ಇಲ್ಲಿ ಬಂದು ನುಗ್ಗೆಕಾಯಿ ಹಾಗೆಯೇ ಸೌತೆಕಾಯಿ. ಸೌತೆಕಾಯಿ ಇಲ್ಲಿ ಇಟ್ಟಿದ್ದೀನಿ ಎರಡು, ಅಲ್ಲಿ ಇನ್ನೊಂದು ಉಳೀತು ಅಂತ ಅಲ್ಲಿ ಹಾಕಿದ್ದೀನಿ. ಹಾಗೆಯೇ ಇಲ್ಲಿ ಬೆಂಡೆಕಾಯಿ, ಇಲ್ಲಿ ಬಂದು ಕ್ಯಾರೆಟ್ ಮತ್ತು ಆಲೂಗಡ್ಡೆ ಇದೆ. ಹಾಗೆ ಈ ಬಾಕ್ಸ್ಗೆ ಕರ್ಬೇವಿನ ಸೊಪ್ಪನ್ನೆಲ್ಲ ನೀಟಾಗಿ ಬಿಡಿಸಿ ಹಾಕಿದ್ದೀನಿ. ಹಾಗೆ ಈ ಬಾಕ್ಸಲ್ಲಿ ಮೆಣಸಿನ್ಕಾಯಿನ ತುಂಬಿಟ್ಕೊಂಡಿದ್ದೀನಿ. ಮತ್ತು ನಿಂಬೆಹಣ್ಣು ಕವರ್ನಲ್ಲೇ ಕಟ್ಟಿರ್ತೀನಿ ಸದ್ಯಕ್ಕೆ ಇದನ್ನು. ಇಲ್ಲಿ ಅವರೆಕಾಯಿ ಇದೆ, ಇದನ್ನು ಬಿಡಿಸ್ಕೋಬೇಕು. ಆ್ಯಂಡ್ ಹಾಗೆ ಸೊಪ್ಪು ಕೂಡ ತಂದಿದ್ದಾರೆ, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಪುದೀನ, ಹಾಗೆಯೇ ಸಬ್ಸಿಗೆ ಸೊಪ್ಪು, ಮೆಂತ್ಯ, ಪಾಲಕ್ಕು ಮತ್ತು ಕೊತ್ತಂಬರಿ ಎಲ್ಲ ಇದೆ. ಸಬ್ಬಸಿಗೆ ಸೊಪ್ಪು ಬಂದು ನಾಳೆ ನಾವು ವಡೆ ಎಲ್ಲ ಮಾಡ್ತಾ ಅದಕ್ಕೆ ಬೇಕಾಗುತ್ತೆ. ಸೊ ಇದನ್ನು ಕೂಡ ಬಿಡಿಸ್ಕೋಬೇಕು. ಇದನ್ನೆಲ್ಲ ಆಮೇಲೆ ಬಿಡಿಸ್ಕೋತೀನಿ. ಇದನ್ನು ಏನು ಅವರೆಕಾಯಿ ಮತ್ತು ಸೊಪ್ಪನ್ನು ಸದ್ಯಕ್ಕೆ ಇದನ್ನೆಲ್ಲ ಇವಾಗ ಫ್ರಿಜ್ಜಿಗೆ ಅರೇಂಜ್ ಮಾಡಿಬಿಟ್ಟು, ಹಾಗೆ ಟೊಮೊಟೊ ಕೂಡ ಇದೆ, ತೊಳೆದು ಇಟ್ಟಿದ್ದೆ, ನೀರು ಸ್ವಲ್ಪ ಡ್ರೈ ಆಗಲಿ ಅಂತ. ನೋಡಿ, ಟೊಮೊಟೊ ಹಣ್ಣನ್ನು ಈ ಥರ ಬುಟ್ಟಿನಲ್ಲಿ ಹಾಕಿ ನಾನು ಫ್ರಿಜ್ಜಿಗೆ ಇಡ್ತೀನಿ, ಹೊರಗಿಡಲ್ಲ ನಾನು ಟೊಮೊಟೊನೆಲ್ಲ, ಬೇಗ ಹಾಳಾಗಿಬಿಡುತ್ತೆ ಅಂಥೇಳಿ. ಮತ್ತು ಶುಂಠಿ ಕೂಡ ತೊಳೆಯೋದಕ್ಕೆ ಸಿಂಕಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ತೊಳೆದು ಅದರದ್ದು ಬಾಕ್ಸ್ ಇದೆ, ಇದು ಶುಂಠಿ ಬಾಕ್ಸ್, ಇದಕ್ಕೆ ಹಾಕಿ ಎತ್ತಿಟ್ಬಿಟ್ರೆ ಆಯಿತು. ಹಾಗೆಯೇ ನಾನಿಲ್ಲಿ ವಿಂಡೋ ಮೇಲೆ ಹಾಕಿದ್ನಲ್ಲ ಮನಿ ಪ್ಲ್ಯಾಂಟ್ ಲೀಫ್ ಪ್ಲಾಸ್ಟಿಕ್ಕು, ಇದೆಲ್ಲ ತೆಗೆದು ವಾಶ್ ಮಾಡಿ ಇಟ್ಟಿದ್ದೀನಿ. ಇದನ್ನೆಲ್ಲ ಇನ್ನೂ ಹಾಕಿಲ್ಲ, ಸದ್ಯಕ್ಕೆ ಇವಾಗ ಹಾಕಲ್ಲ. ಓಕೆ, ಫ್ರಿಜ್ಜಿಗೆ ಬೇಗ ಬೇಗ ಇದನ್ನು ಅರೇಂಜ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋಣ. ಓಕೆ, ಇವಾಗ ಅಡುಗೆ ಮಾಡಿದ್ದಾಯಿತು. ಟೊಮೊಟೊ ರಸಮನ್ನು ಮಾಡಿದ್ದೆ, ಟೊಮೊಟೊ ರಸಮ್ ಹಾಗೆಯೇ ರೈಸ್ ಮಾಡಿದ್ದೆ. ಊಟ ಎಲ್ಲ ಆಯಿತು ಇವಾಗ. ಆ್ಯಂಡ್ ಹಾಗೆಯೇ ಒಬ್ಬಟ್ಟಿಗೂ ಕೂಡ ಹೂರಣ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ಬನ್ನಿ. ಒಬ್ಬಟ್ಟು ಕೂಡ ಇವಾಗ ಹಿಟ್ಟು ರೆಡಿ ಆಗಿದೆ. ಇವಾಗಲೇ ಇದನ್ನೇನು ತಟ್ಟಲ್ಲ, ಸ್ವಲ್ಪ ತಣ್ಣಗಾಗಲಿ ಸ್ವಲ್ಪ ಹಿಟ್ಟು. ಸೊ ಅಲ್ಲಿ ತನಕ ಪೂಜೆ ಐಟಮ್ಗಳನ್ನು ಕ್ಲೀನ್ ಮಾಡ್ಕೋಬೇಕು. ಸೊ ಈಗ ಈ ಕೆಲಸ ಇದೆ. ದೇವ್ರ ಮಂಟಪ ಎಲ್ಲ ಫುಲ್ ಖಾಲಿ ಮಾಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಒರೆಸಿ ಇದನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಆ ಪೂಜೆ ಸಾಮಾನುಗಳನ್ನ ತೊಳೆದು ಇಲ್ಲಿಗೆ ಜೋಡಿಸ್ಬೇಕು. ಹಾಗೆಯೇ ಕೆಲವೊಂದಷ್ಟು ವಾಶ್ ಮಾಡದೇ ಇರೋದು ಜಸ್ಟ್ ಬಟ್ಟೆನಲ್ಲಿ ಇದನ್ನು ನಾನು ವೈಪ್ ಮಾಡ್ಕೋತೀನಿ, ಅದನ್ನು ಕೂಡ ಇಲ್ಲೇ ಇಟ್ಟಿದ್ದೀನಿ. ಸೊ ಇದೆಲ್ಲ ಮಾಡಿ ಇನ್ನೊಂದು ಸ್ವಲ್ಪ ಟೇಬಲ್ನ ಕ್ಲಿಯರ್ ಮಾಡಬೇಕು. ಇನ್ನು ಸ್ವಲ್ಪ ಟೇಬಲ್ ಮೇಲೆ ಹಾಗೆಯೇ ಒಂದಷ್ಟು ಐಟಮ್ಗಳಿದ್ದಾವೆ, ಅದನ್ನೆಲ್ಲ ಕ್ಲಿಯರ್ ಮಾಡಿದ್ರೆ ಕೆಲಸ ಮುಗಿಯುತ್ತೆ. ಮತ್ತು ನನ್ನ ಗ್ಯಾಸ್ ನೋಡಿ ಇಲ್ಲಿದೆ. ಈಗ ಕೂತ್ಕೊಂಡು ಒಬ್ಬಟ್ಟು ತಟ್ಟಕ್ಕೆ ಸರಿಯಾಗುತ್ತೆ, ನಿಂತ್ಕೊಂಡು ಸುಮ್ಮನೆ ಕಾಲು ನೋವು ಬರುತ್ತೆ. ಕೆಳಗಡೆಗೆ ಇಟ್ಕೊಬಿಟ್ಟಿದ್ದೀನಿ ಗ್ಯಾಸ್ನ, ಅಲ್ಲೇ ಕೂತ್ಕೊಂಡು ಆರಾಮಾಗಿ ಒಬ್ಬಟ್ಟನ್ನ ಲಟ್ಟಿಸ್ಕೋಬಹುದಲ್ಲ, ಕೂತ್ಕೊಂಡು ನಾನೇ ಲಟ್ಟಿಸ್ಕೊಂಡು ನಾನೇ ಅದನ್ನು ಬೇಯಿಸ್ಕೋಬಹುದು. ಹಾಗಾಗಿ ಕೆಳಗೆ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ ಗ್ಯಾಸನ್ನು. ಇವಾಗ ಇಷ್ಟು ಕೆಲಸ, ಪೂಜೆದೊಂದು ಕೆಲಸ ಮುಗಿದ್ರೆ ಒಬ್ಬಟ್ಟು ಲಟ್ಟಿಸ್ಕೊಂಡ್ರೆ ಸೊ ಕಂಪ್ಲೀಟ್ ಹಬ್ಬದ ಕೆಲಸ ಮುಗೀತು ನಂದು. ಫೈನಲಿ ದೇವ್ರದ್ದು ಪೂಜೆ ಕೂಡ ಎಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ಕಳ್ಸೋಕ್ಕೆ ಎಲೆ ಹಾಕ್ಬಿಟ್ಟು ಇನ್ನು ಹೂವೆಲ್ಲ ಮುಡಿಸಿ ನಾಳೆ ಪೂಜೆ ಮಾಡೋದಷ್ಟೇ.
ಟೈಮ್ ಆಗಿದೆ ಈಗಾಗಲೇ 4:45 ಟೈಮು. ಇಷ್ಟೊತ್ತಾಯ್ತು ಇದನ್ನೆಲ್ಲ ಮಾಡೋ ಅಷ್ಟೊತ್ತಿಗೆ. ಹಾಗೆ ಇಲ್ಲೂ ಕೂಡ ಫೋಟೋ ಎಲ್ಲ ಒರೆಸಿ, ಇದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದ. ಓಕೆ ಫ್ರೆಂಡ್ಸ್, ಇವಾಗ ಸ್ಟ್ರಾಂಗಾಗಿ ಒಂದು ಲೋಟ ಕಾಫಿ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆಯಿಂದ ಅಂತೂ ಒಂದು ನಿಮಿಷನೂ ಕುತ್ಕೊಳ್ಳಂಗೆ ಕೆಲಸ ಮಾಡಿದ್ದಾಯಿತು. ಸೊ ಟಯರ್ಡ್ ಆಗಿದೆ. ಹಾಗಾಗಿ ಇವಾಗ ಸ್ವಲ್ಪ ಸಂಜೆ ಆಯ್ತಲ್ಲ, ಆಗಲೇ 4:45. ಹಾಗಾಗಿ ಇವಾಗ ಕಾಫಿ ಕುಡಿದು ಸ್ವಲ್ಪ ಸೊಪ್ಪೇನಿತ್ತಲ್ಲ ಬೆಳಿಗ್ಗೆ ತೊಗೊಂಬಂದಿದ್ದು ಸೊಪ್ಪು ಮತ್ತು ಅವರೆಕಾಯಿನ ಬಿಡಿಸ್ಕೋಬೇಕು. ಅದಷ್ಟನ್ನು ಬಿಡಿಸ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಇನ್ನು ಒಬ್ಬಟ್ಟೊಂದು ಬೇಯಿಸ್ಕೋಬೇಕು. ಅದನ್ನು ಸಂಜೆ ಸ್ವಲ್ಪ ನೈಟ್ ಆದಮೇಲೆ ಬೇಯಿಸ್ಕೋತೀನಿ. ಯಾಕಂದರೆ ಅಡುಗೆ ಕೆಲಸ ಏನೂ ಇಲ್ಲ ಅಲ್ಲ, ಅಡುಗೆ ಇದೆ, ಸಾಂಬಾರು ಮಧ್ಯಾಹ್ನ ಮಾಡಿರೋದೇನೆ. ಹಾಗಾಗಿ ಇನ್ನೇನು ರೈಸ್ ಮಾಡ್ಕೊಳ್ಳೋದಷ್ಟೇ ಅಲ್ವಾ. ಸೊ ಇವಾಗ ಸ್ವಲ್ಪ ಕಾಫಿ ಕುಡಿದು ಸೊಪ್ಪೆಲ್ಲ ಬಿಡಿಸಿಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲಿಂದ ಒಬ್ಬಟ್ಟನ್ನ ಸುಟ್ಕೋತೀನಿ. ಸೊ ಇಷ್ಟಾದರೆ ಇವತ್ತಿನ ಕೆಲಸ ಮುಗೀತು. ಸೊ ಫ್ರೆಂಡ್ಸ್, ಇದಾಗಿತ್ತು ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ ಒಂದು ವ್ಲಾಗ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching, bye bye.